ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವಾಗೇನು ಈ ವಿಡಿಯೋ ನೋಡ್ತೀರಾ, ಇದು ಅಬೌಟ್ ನಮ್ಮ ಹಬ್ಬದ ಪ್ರಿಪ್ರೇಷನ್ ಬಗ್ಗೆ. ನಮ್ಮ ಚರ್ಚ್ ಕಡೆಯಿಂದ ನಮ್ಮ ಯೂತ್ ಅವ್ರು ಮಾಡಿರೋ ಒಂದು ಗೋದ್ಲಿ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ.
ಕತ್ತಲೆ ತುಂಬಿದ ಜಗಕ್ಕೆ ಪ್ರೀತಿ ಶಾಂತಿ ನೀಡಲು ಹುಟ್ಟಿದರೆ ಸುಗೋದಲು. ಈ ಪ್ರಾರ್ಥನೆ ನಮ್ಮದು, ನಿನ್ನ ಕೀರ್ತನೆ ಗಾಯನ ಜಪವೆಲ್ಲವೂ ನಮ್ಮದು. ಮರಿಗೆ ಮಹಿಮೆ ಭುವಿಯಲ್ಲಿ ಸುಮನಸ್ಕರಿಗೆ ಶಾಂತಿ, ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭುವಿಯಲ್ಲಿ ಸುಮನಸ್ಕರಿಗೆ ಶಾಂತಿ.
ಕ್ರೈಸ್ತರ ಪ್ರಮುಖ ಮತ್ತು ಮುಖ್ಯ ಹಬ್ಬ ಈ ಕ್ರಿಸ್ಮಸ್. ಈ ಕ್ರಿಸ್ಮಸ್ ಹಬ್ಬದಂದು ಈ ಯಾಕೆ ಈ ಗೋದ್ಲಿನ ಮಾಡ್ತಾರೆ ಅನ್ನೋದು ಇನ್ನೂ ಕೆಲವರಿಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಯಾರು ಫ್ರೆಂಡ್ಸ್ಗಳಾಗಲಿ ಯಾರು ಸಿಕ್ಕಿದಾಗ ಕೇಳ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡೋಣ ಅಂತ. ಕ್ರಿಸ್ಮಸ್ ಹಬ್ಬನ ಯೇಸು ಕ್ರಿಸ್ತರ ಹುಟ್ಟುಹಬ್ಬದ ನೆನಪಿಗಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಯೇಸು ಕ್ರಿಸ್ತರು ಬೆತ್ಲೆಹೇಮ್ನ ಒಂದು ಕೊಟ್ಟಿಗೆಯಲ್ಲಿ ಜನಿಸ್ತಾರೆ. ಅವರ ನೆನಪಿಗಾಗಿ ಸಾವಿರದ ಇನ್ನೂರ ಇಪ್ಪತ್ತ್ಮೂರರಲ್ಲಿ ಸೆಂಟ್ ಫ್ರಾನ್ಸಿಸ್ ಅಸೆಸಿ ಅನ್ನೋರು ಈ ಸಂಪ್ರದಾಯನ ಸ್ಟಾರ್ಟ್ ಮಾಡ್ತಾರೆ. ಈ ಗೋದಲಿಯಲ್ಲಿ ಸಂತ ಜೋಸೆಫರು, ಮರಿಯಮ್ಮ ಮತ್ತು ಬಾಲಯೇಸುವಿನ ಮೂರ್ತಿಯನ್ನು ಇಡಲಾಗುತ್ತದೆ. ಈ ಗೋದ್ಲಿ ಅಂದರೆ ಕೊಟ್ಟಿಗೆನ ಫ್ರಾನ್ಸಿಸ್ ಅಸೆಸಿಯವರು ಫಸ್ಟ್ ಟೈಮ್ ಮಾಡಿದಾಗ ನಿಜವಾಗಿರೋ ದನಕರುಗಳನ್ನ ನಿಲ್ಲಿಸಿ, ಮನುಷ್ಯನ ನಿಲ್ಲಿಸಿ ಈ ಗೋದ್ಲಿನ ಮಾಡಿದ್ರಂತೆ. ಇದೇ ಸಂಪ್ರದಾಯನ ವರ್ಷ ವರ್ಷ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತದಂದು ಇವರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಇದು ಮುಂದುವರೆದಂತೆ ಪ್ರಖ್ಯಾತಗೊಂಡು ವಿಶ್ವದಾದ್ಯಂತ ಎಲ್ಲ ಚರ್ಚ್ಗಳಲ್ಲಿ ಅಥವಾ ಮನೆಗಳಲ್ಲಿ ಕ್ರೈಸ್ತರು ಇದರ ಗೋದ್ಲಿಗಳನ್ನ ಮಾಡೋದು ವಾಡಿಕೆಯಾಗಿದೆ. ಈ ಹಬ್ಬದ ಟೈಮಲ್ಲಿ ನೀವು ಗೋದ್ಲಿ ನೋಡಬೇಕು ಅಂದರೆ ಯಾವುದಾದ್ರೂ ನಿಮ್ಮ ಸುತ್ತಮುತ್ತ ಇರೋ ಚರ್ಚ್ಗೆ ವಿಸಿಟ್ ಕೊಡಿ, ಅಲ್ಲಿ ಖಂಡಿತವಾಗ್ಲೂ ನೀವು ಗೋದ್ಲಿನ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಪಿನಿಯನ್ಸ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.